2 ದಿನಗಳ ಕಾಲ ಇಟ್ಕೊಂಡು ತಿಂದರೂ ತುಂಬಾ ಸಾಫ್ಟಾಗಿರುವಂತಹ, ಪದರ ಪದರವಾಗಿರುವಂತಹ ಬಾಳೆಹಣ್ಣಿನ ರೊಟ್ಟಿ, ಬಾಳೆಹಣ್ಣಿನ ಚಪಾತಿಯನ್ನು ಹೇಗೆ ಮಾಡೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಚಪಾತಿ ತುಂಬಾ ಸಾಫ್ಟಾಗಿರೋದಕ್ಕೆ, 2 ದಿನ ಇಟ್ಟರೂ ತುಂಬ ಸಾಫ್ಟಾಗಿರೋದಕ್ಕೆ ಯಾವೆಲ್ಲ ಇಂಗ್ರೀಡಿಯೆಂಟ್ನ ಹಾಕ್ಕೊಳ್ಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ತುಂಬಾ ಸಾಫ್ಟಾಗಿರುತ್ತೆ, ಹಾಗೆ ಟೇಸ್ಟ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ, ಫ್ಲೇವರು ಹಾಗೆಯೇ. ಇದ್ರ ಜೊತೆಗೆ ಚಟ್ನಿ ಅವಶ್ಯಕತೆ ಏನಿಲ್ಲ, ಚಟ್ನಿ ಪುಡಿ ಇರುತ್ತಲ್ಲ ಅದಿದ್ದರೆ ಮತ್ತು ತುಪ್ಪ ಇದ್ದರೆ ಸಾಕಾಗತ್ತೆ. ಚಟ್ನಿ ಮಾಡ್ಕೋಬೇಕು ಅಂತಂದರೆ ಕಾಯಿ ತುರಿನ ಹಾಕಿ ಚಟ್ನಿನ ಮಾಡ್ಕೊಳ್ಬೋದು. ಒಣಮೆಣಸಿನ್ಕಾಯಿ, ಹಸಿರು ಮೆಣಸಿನ್ಕಾಯಿ ಸೇರಿಸ್ಬಿಟ್ಟು ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ನಮಸ್ತೆ friends, welcome back to my channel. ತುಂಬಾ ಈಸಿಯಾಗಿ ಮನೆಯಲ್ಲೇ ಸಿಗುವಂಥ ಇಂಗ್ರೀಡಿಯೆಂಟಿಂದ ಮಾಡ್ಕೊಳ್ಳುವಂಥ ರೆಸಿಪೀಸ್ಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿ ಉಬ್ಬತ್ತೆ ಈ ರೊಟ್ಟಿ. ನಾನು ಇದಕ್ಕೆ ಕೆಲವೊಂದು ಸೀಕ್ರೆಟ್ ಇಂಗ್ರೀಡಿಯೆಂಟ್ನ ಸೇರಿಸ್ಕೊಂಡಿದ್ದೀನಿ. ಇದರಿಂದಾಗಿ 2 ದಿನ ಇಟ್ಟರು ಈ ರೊಟ್ಟಿ ತುಂಬಾ ಸಾಫ್ಟಾಗಿರುತ್ತೆ. ಹಾಗಾದರೆ ಬನ್ನಿ ನೋಡ್ಕೊಂಡು ಬರೋಣ ಹೇಗೆ ಮಾಡೋದು ಅಂತ. ರೊಟ್ಟಿನ ಮಾಡೋದಕ್ಕೆ ಬಾಳೆಹಣ್ಣನ್ನು ತೊಗೊಂಡಿದ್ದೀನಿ. ಯಾವ ಬಾಳೆಹಣ್ಣಾದರೂ ನಡೆಯುತ್ತೆ. ನಾನು ಏಲಕ್ಕಿ ಮಿಟ್ಗನ ತೊಗೊಂಡಿದ್ದೀನಿ. ಇದರಿಂದ ಮಾಡಿದ್ರೆ ತುಂಬಾ ಸಾಫ್ಟಾಗಿರುತ್ತೆ. ಬನ್ಸ್ ಆಗಲಿ, ಬಾಳೆಹಣ್ಣು ರೊಟ್ಟಿ ಆಗಲಿ, ಯಾವುದೇ ಬಾಳೆಹಣ್ಣು ಸುಟ್ಟಿರುತ್ತಲ್ಲ ಅದನ್ನು ಕೂಡ ಇದರಿಂದ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ತುಂಬಾ ಗಳತಿರಬೇಕು ಈ ಹಣ್ಣು, ಎಷ್ಟು ಗಳತಿರಬೇಕು ನೋಡಿ. ಸ್ವಲ್ಪ ಗಟ್ಟಿ ಗಟ್ಟಿ ಇದ್ದರೆ ಅಷ್ಟು ಚೆನ್ನಾಗಿ ಬರಲ್ಲ. ಈ ಥರ ಸಾಫ್ಟಾಗಿರುವಂಥ ಬಾಳೆಹಣ್ಣನ್ನು ತೊಗೊಳ್ಬೇಕು. ನಾನು 3 ಬಾಳೆಹಣ್ಣನ್ನು ತೊಗೊಂಡಿದ್ದೀನಿ. 7ರಿಂದ 8 ರೋಟಿ ಬೇಕು ಅಂದರೆ ಇಷ್ಟು ದೊಡ್ಡ ಬಾಳೆಹಣ್ಣನ್ನು ತೊಗೊಳ್ಬೇಕಾಗತ್ತೆ, 3 ಬಾಳೆಹಣ್ಣನ್ನು. ಹಾಗೆ ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪನ್ನು, ಒಂದು 8 ರೊಟ್ಟಿ ಆಗುತ್ತೆ. ಅದಕ್ಕೆ ನಮಗೆ ಎಷ್ಟು ಉಪ್ಪು ಬೇಕಾಗತ್ತೆ ಅಂತ ಅಂದಾಜಿರುತ್ತೆ. ನಾನು 1.5 ಚಮಚ, ಚಿಕ್ಕ ಚಮಚದಲ್ಲಿ 1.5 ಚಮಚ ಉಪ್ಪನ್ನು ಸೇರಿಸ್ಕೊಂಡಿದ್ದೀನಿ. ನಂತರ ಈ ಥರ ಕೈಯಲ್ಲೇ ಸಾಫ್ಟಾಗಿ ಸ್ಮ್ಯಾಶ್ ಮಾಡ್ಕೋತೀನಿ. ಮಿಕ್ಸಿ ಜಾರಿಗೆ ಕೂಡ ಹಾಕಿಬಿಟ್ಟು ಸಾಫ್ಟಾಗಿ ಈ ಥರ ಸ್ಮ್ಯಾಶ್ ಮಾಡ್ಕೊಳ್ಬೋದು. ಆದರೆ ತುಂಬ ಸಾಫ್ಟಾಗಿರೋದ್ರಿಂದ ಬಾಳೆಹಣ್ಣು ಕೈಯಲ್ಲೇ ಈಸಿಯಾಗಿ ಮಾಡ್ಕೊಂಡು ಬಿಡ್ಬೋದು. ನೋಡಿ ಫ್ರೆಂಡ್ಸ್, ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ಉಪ್ಪು ಮತ್ತು ಬಾಳೆಹಣ್ಣನ್ನು. ನಂತರ ಬಾಳೆಹಣ್ಣನ್ನು ಸೇರಿಸೋದ್ರಿಂದಲೇ ಚಪಾತಿ ಸಾಫ್ಟಾಗಿಯೇ ಇರುತ್ತೆ. ಆದರೆ ನೋಡಿ ಫ್ರೆಂಡ್ಸ್, ಒಂದು ಸ್ವಲ್ಪ ಮೊಸರು, ಅಂದರೆ ಹುಳಿ ಆಗಿಲ್ಲದೆ ಇರುವಂಥ ಮೊಸರು, ಆ ಮೊಸರನ್ನು 1 ಚಮಚ ಆಗುವಷ್ಟು ಅಥವಾ 1.5 ಚಮಚ ಆಗುವಷ್ಟು, ಅಂದರೆ ಸ್ವಲ್ಪ ದೊಡ್ಡ ಹುಟ್ಟಿನಲ್ಲಿ ಒಂದು ಹುಟ್ಟಾಗುವಷ್ಟು ಸೇರಿಸ್ಕೊಳ್ಬೇಕು. ಇದರಿಂದಾಗಿ ಚಪಾತಿ 2 ದಿನ ಇಟ್ಟರೂ ತುಂಬಾ ಸಾಫ್ಟಾಗಿರುತ್ತೆ.
ಹಾಗೆ ಒಂದು ಸ್ವಲ್ಪ ಒಂದು ಚಮಚ ಆಗುವಷ್ಟು ಬೆಲ್ಲನ ಸೇರಿಸ್ಕೊಳ್ತಾ ಇದ್ದೀನಿ. ಬಾಳೆಹಣ್ಣು ಅಷ್ಟೊಂದು ಸ್ವೀಟ್ ಇರಲಿಲ್ಲ, ಅದಕ್ಕೆ ಬೆಲ್ಲನ ಸೇರಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ಸಕ್ಕರೆಗಿಂತ ಬೆಲ್ಲನ ಹಾಕ್ಕೊಳ್ಬೇಕು, ತುಂಬ ಚೆನ್ನಾಗಿರುತ್ತೆ. ಹಾಗೆ ಇನ್ನೊಂದು ಇಂಗ್ರೀಡಿಯೆಂಟು ಚಪಾತಿ ಸಾಫ್ಟಾಗಿರೋದಕ್ಕೆ ಅಂದರೆ 2 ಚಮಚ ಕುಕ್ಕಿಂಗ್ ಆಯಿಲ್ನ ಸೇರಿಸ್ಕೊಳ್ತಾ ಇದ್ದೀನಿ. ಯಾವುದೇ ರೀತಿಯ ಆಯಿಲ್ನ ತೊಗೊಳ್ಬೋದು, ಬೇಕಾದರೆ ತುಪ್ಪನ ಕೂಡ ಆ್ಯಡ್ ಮಾಡ್ಕೊಳ್ಬೋದು. ಇವೆಲ್ಲನೂ ಸೇರಿಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ ಒಮ್ಮೆ. ತುಂಬ ಟೇಸ್ಟಾಗಿರುತ್ತೆ ಇದಕ್ಕೆ ಬೆಲ್ಲನ ಹಾಕೋದ್ರಿಂದ. ಸ್ವಲ್ಪ ಸ್ವೀಟಾಗಿದ್ರೇ ಚೆನ್ನಾಗಿರುತ್ತೆ ಈ ಚಪಾತಿ. ಬಾಳೆಹಣ್ಣು ತುಂಬ ಸ್ವೀಟಾಗಿದ್ದರೆ ಸ್ವಲ್ಪ ಬೆಲ್ಲ ಸಾಕಾಗತ್ತೆ. ಸ್ವೀಟನ್ನು ಇಷ್ಟಪಡಲ್ಲ ಅಂತನ್ನೋರು ಬೆಲ್ಲನ ಸ್ಕಿಪ್ ಮಾಡ್ಕೋಬೋದು. ಆದರೆ ಬೆಲ್ಲನ ಹಾಕಿದ್ರೆ ತುಂಬ ಫ್ಲೇವರ್ಫುಲ್ಲಾಗಿ ಬರುತ್ತೆ. ಈ ಥರ ಮಿಕ್ಸ್ ಮಾಡಿದ ನಂತರ ನಾನು ಗೋಧಿ ಹಿಟ್ಟನ್ನು ಹಾಕಿಬಿಟ್ಟು ನಾದ್ಕೋತೀನಿ. ಚಪಾತಿ ಹಿಟ್ಟಿನ ಹದಕ್ಕೆ ಗೋಧಿ ಹಿಟ್ಟನ್ನು ಸೇರಿಸ್ಕೋತೀನಿ. ನೋಡಿಕೊಂಡು ಹಾಕ್ಕೊಳ್ಬೇಕು. ಗೋಧಿ ಹಿಟ್ಟನ್ನು ಸ್ವಲ್ಪ ಸ್ವಲ್ಪನೇ ಹಾಕಿ ನಾದ್ಕೊಳ್ತಾ ಹೋಗಬೇಕು. ಇದಕ್ಕೆ ಒಂದು 300 ಗ್ರಾಮ್ ಆಗುವಷ್ಟು ಗೋಧಿ ಹಿಟ್ಟನ್ನು ಸೇರಿಸ್ಕೊಂಡಿದ್ದೀನಿ ನಾನು. ಕೈಯಲ್ಲೇ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಕಲಸ್ಕೊಳ್ತೀನಿ. ಮಸಾಲ ಕಡಲೆ ರೆಸಿಪಿನ ತುಂಬ ಚೆನ್ನಾಗಿ ಈಸಿಯಾಗಿ ಹೇಗೆ ಮಾಡ್ಕೊಳ್ಳೋದು ಅನ್ನೋದನ್ನು ನನ್ನ ಚಾನಲಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ದಯವಿಟ್ಟು ನೋಡಿ, ತುಂಬ ಚೆನ್ನಾಗಿದೆ ರೆಸಿಪಿ, ಈಸಿಯಾಗಿ ಮಾಡ್ಕೊಂಡು ಬಿಡ್ಬೋದು. ನೋಡಿ ಫ್ರೆಂಡ್ಸ್, ಈ ಥರ ಹಿಟ್ಟು ಈ ಕನ್ಸಿಸ್ಟೆನ್ಸಿಗೆ ಬರಬೇಕು. ಹೀಗೆ ಹಿಟ್ಟನ್ನು ನಾದ್ಕೊಂಡ್ಬಿಟ್ಟು ಕಲಿಸ್ಕೊಂಡ್ಬಿಟ್ಟು ಮೇಲ್ಗಡೆಯಿಂದ ಒಂದು ಅರ್ಧ ಸ್ಪೂನು ಎಣ್ಣೆನ ಹಾಕಿ ಈ ಥರ ಹಿಟ್ಟಿಗೆಲ್ಲ ಸವರ್ಕೊಂಡ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಅರ್ಧ ಗಂಟೆಗಳ ಕಾಲ ಇಟ್ಕೊಂಡಿದ್ದೆ. ನಂತರ ಈ ಹಿಟ್ಟನ್ನು ಒಮ್ಮೆ ನಾದ್ಕೋಬೇಕು. ನಂತರ ಸ್ವಲ್ಪ ಬಾಲ್ ಸೈಜ್ ಹಿಟ್ಟನ್ನು, ಚಿಕ್ಕ ಬಾಲ್ ಸೈಜ್ ಹಿಟ್ಟನ್ನು ತಗೊಂಡು ಚೆನ್ನಾಗಿ ಕೈಯಲ್ಲೇ ಈ ಥರ ಉಂಡೆನ ಮಾಡಿ ಇಟ್ಕೊಳ್ತೀನಿ. ಎಲ್ಲ ಹಿಟ್ಟನ್ನು ಇದೇ ರೀತಿ ಮಾಡಿ ಇಟ್ಕೊಳ್ತೀನಿ. 7 ಚಪಾತಿ ಉಂಡೆ ಆಗಿದೆ. ಸ್ವಲ್ಪ ದೊಡ್ಡ ದೊಡ್ಡ ಚಪಾತಿ ಉಂಡೆನೇ ನಾನು ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಹಿಟ್ಟನ್ನು ತೊಗೊಂಡ್ಬಿಟ್ಟು ಒರೆಯೋ ಮಣೆ ಮೇಲೆ ಹಾಕ್ಕೊಂಡು ಲಟ್ಟಿಸ್ಕೊಳ್ತೀನಿ. ಸ್ವಲ್ಪ ಈ ಥರ ಲಟ್ಟಿಸ್ಕೊಂಡು ಆದ ನಂತರ ಒಂದು ಕಾಲು ಸ್ಪೂನು ಅಂದರೆ ಒಂದು 4-5 ಡ್ರಾಪ್ ಎಣ್ಣೆನ ಹಾಕಿಬಿಟ್ಟು ಮತ್ತೆ ಈ ರೀತಿ ಲಟ್ಟಿಸ್ಕೊಳ್ತೀನಿ. ಇದರಿಂದಾಗಿ ಚಪಾತಿ ಸಾಫ್ಟ್ ಕೂಡ ಇರುತ್ತೆ, ಹಾಗೆ ಲೇಯರ್ ಲೇಯರಾಗಿ ಕೂಡ ಬರುತ್ತೆ. ಎಣ್ಣೆನ ಹಾಕಲ್ಲ ಅಂತಂದರೆ ಸ್ವಲ್ಪ ಹಿಟ್ಟನ್ನು ಕೂಡ ಮಧ್ಯದಲ್ಲಿ ಉದುರಿಸ್ಕೊಂಡು ಮಾಡಿಕೊಂಡ್ರೂ ಕೂಡ ಲೇಯರ್ ಆಗಿಯೇ ಬರುತ್ತೆ. ನೋಡಿ, ಈ ರೀತಿ ಮಾಡಿ ಎಲ್ಲ ಚಪಾತಿನೂ ನಾನು ಲಟ್ಟಿಸಿ ಇಟ್ಕೊಂಡಿದ್ದೀನಿ. ಚಪಾತಿನ ಯಾವಾಗಲೂ ಲಟ್ಸ್ಕೊಂಡು ಎಲ್ಲನೂ ಒಂದೇ ಸಲ ಲಟ್ಸಿ ಇಟ್ಕೊಳ್ತೀವಿ ಅಂತಂದರೆ ಒಂದು ಸಿಂಪಲ್ ಟಿಪ್ಸ್ ಅಂದರೆ ಅದ್ರ ಮೇಲ್ಗಡೆಯಿಂದ ಸ್ವಲ್ಪ ಈ ಹಿಟ್ಟಿರುತ್ತಲ್ಲ ಗೋಧಿ ಹಿಟ್ಟು, ಅದನ್ನು ಚಿಮುಕಿಸಿ ಇಟ್ಕೊಂಡ್ರೆ ಒಂದಕ್ಕೊಂದು ಅಂಟಲ್ಲ.
ನೋಡಿ, ಎಲ್ಲನೂ ಲಟ್ಸ್ಕೊಂಡಿದ್ದೀನಿ. ನಂತರ ಒಂದು ಕಬ್ಬಿಣದ ತವನ ಕಾಯೋದಕ್ಕೆ ಇಟ್ಬಿಟ್ಟು ಕಾದ ನಂತರ ಚಪಾತಿನ ಹಾಕ್ಕೊಳ್ತೀನಿ. ನೋಡಿ, ಈ ರೀತಿ ಸ್ವಲ್ಪ ಚಿಕ್ಕ ಚಿಕ್ಕ ಬಬಲ್ಸ್ ಬರುತ್ತಲ್ಲ, ಒಮ್ಮೆ ಫ್ಲಿಪ್ ಮಾಡ್ಕೋತೀನಿ, ತಿರ್ಸಿ ಹಾಕ್ಕೊಳ್ತೀನಿ. ನಂತರ ಇದಕ್ಕೆ ಸ್ವಲ್ಪ ತುಪ್ಪನ ಸೇರಿಸ್ಕೊಳ್ತೀನಿ. ಒಂದು 2-3 ಡ್ರಾಪ್ ಇದ್ದರೂ ಸಾಕಾಗತ್ತೆ. ತುಪ್ಪ ಜಾಸ್ತಿ ಆಯಿತು ಅಂತಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಆದರೆ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಬಾಳೆಹಣ್ಣು ರೊಟ್ಟಿ ಜೊತೆ ತುಪ್ಪದ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಈ ರೀತಿ ಮಾಡಿ ಬೇಯಿಸ್ಕೊಳ್ಳೋದ್ರಿಂದ 2 ದಿನ ಇಟ್ಕೊಂಡ್ರೂ ಕೂಡ ಈ ಚಪಾತಿ ಸಾಫ್ಟಾಗೇ ಇರುತ್ತೆ, ನಾರು ಕೂಡ ಆಗಲ್ಲ. ಅಂದರೆ ಒಂಥರ ಸ್ಟಿಕ್ಕಿಯಾಗಿ ಬರುತ್ತಲ್ಲ ಕೈಯಲ್ಲಿ ಕಟ್ ಮಾಡಬೇಕಿದ್ರೆ, ಆ ಥರ ಕೂಡ ಆಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಅಂದರೆ ಒಂಥರ ಎಲಾಸ್ಟಿಕ್ ಥರ, ರಬ್ಬರ್ ಥರ ಬರುತ್ತಲ್ಲ, ಆ ರೀತಿ ಎಲ್ಲ ಬರಲ್ಲ ಅಂತ ತುಂಬ ಸಾಫ್ಟಾಗಿ ಅಷ್ಟೇ ಇರುತ್ತೆ. ನೋಡಿ, ಈ ರೀತಿ ಚಪಾತಿನ ಬೇಯಿಸ್ಕೊಳ್ಬೇಕು. ಎಲ್ಲ ಚಪಾತಿನೂ ಈ ಥರ ಉಬ್ಬತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಈ ರೀತಿ ಸಾಫ್ಟಾಗಿರುವಂಥ ಚಪಾತಿನ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ತುಂಬ ಚೆನ್ನಾಗಿಯೇ ಬಂದಿರುತ್ತೆ. ಮನೆ ಮಂದಿ ಎಲ್ಲ ತುಂಬಾ ಇಷ್ಟಪಟ್ಟು ತಿನ್ನುವಂಥ ಚಪಾತಿ ಇದು. ಇದ್ರ ಜೊತೆಗೆ ತುಪ್ಪ ಮತ್ತು ಚಟ್ನಿ ಪುಡಿ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ನೋಡಿ, ಯಾವ ರೀತಿ ಪದರ ಪದರವಾಗಿ ಬಂದಿದೆ, ಯಾವ ರೀತಿ ಸಾಫ್ಟಾಗಿ ಬಂದಿದೆ ಅಂತ. ರೌಂಡ್ ಶೇಪಲ್ಲಿ ಅಷ್ಟೇ ಕೂಡ ಲಟ್ಸ್ಕೊಂಡು ಬೇಯಿಸ್ಕೊಳ್ಬೋದು, ಅದು ಕೂಡ ಚೆನ್ನಾಗಿಯೇ ಇರುತ್ತೆ. ಆದರೆ ಪದರ ಪದರವಾಗಿ ಬರಲ್ಲ. ಸಾಫ್ಟ್ ಆ್ಯಂಡ್ ಡೆಲಿಷಿಯಸ್ ಆಗಿರುವಂಥ ಬನಾನಾ ಚಪಾತಿನ ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.